ಎಲ್ಲ ಆಟಗಾರ ಮುಖ್ಯ ಅತಿಥಿಗಳೇ ಎಲ್ಲರಿಗೂ ನಮಸ್ಕರಿಸುತ್ತ ಮುಖ್ಯವಾಗಿ ನನ್ನನ್ನು ಮುಖ್ಯ ಅತಿಥಿಯಾಗಿ ಇಲ್ಲಿಗೆ ಆಹ್ವಾನಿಸಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃದಯ ಧನ್ಯವಾದಗಳನ್ನು ನಡೆಸುತ್ತಿದ್ದೇನೆ ಇವತ್ತಿನ ದಿನ ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಿಯನ್ನ ಬಹಳ ಅದ್ಭುತವಾಗಿ ಮೂರು ದಿವಸದಿಂದ ರನ್ ಸತತ ಮೂರು ದಿವಸದಿಂದ ಕೂಡ ನಾನಿಲ್ಲಿ ಟ್ರಾವೆಲ್ ಮಾಡುವಾಗ ಇದೆ ಬಹಳ ಅದ್ದೂರಿಯಾಗಿ ಏರ್ಪಡಿಸಿರ್ತಕ್ಕಂಥ ನಮ್ಮ ರೋಷನ್ ಬೇಗ್ ಇಮ್ರಾನ್ ಎಲ್ಲ ಯುವಕರು ನಮ್ಮ ಮೊಬೈಲ್ನ ಯುವಕ ಮಿತ್ರರೆಲ್ಲರಿಗೂ ಕೂಡ ಧನ್ಯವಾದಗಳು ಕ್ರೀಡೆ ಒಂದು ಸ್ಪರ್ಧೆ ನಮ್ಮ ಯುವಕರಿಗೆ క్రీడల్ భాగవహ్రె నిమ్మ మహిళ శత్రుణ్ నిష్యూ కూడా యుద్ధమంది మనవి మిరజ అదర నమ్మ ప్రదర్శన ఆటలు నమ్మ ప్రదర్శన ఏని అన్న ముఖ్య ಗೆಲುವು ಸೋಲು ಅನ್ನೋದು ಸಹಜವಾಗಿರುತ್ತೆ ಒಂದು ಗೆಲ್ಲಬೇಕು ಒಂದು ಟೀಮ್ ಅದಲ್ಲದೆ ನಾನು ಒಂದು ಉದ್ಯಮಿ ಒಂದು ಬಿಸಿನೆಸ್ ಆಗಿ ನಾನು ಕೂಡ ನಿರಂತರ ಸಮಾಜ ಸೇವೆಯಲ್ಲಿ ತೊಡಗಿದ್ದೇನೆ ಅದರಲ್ಲಿ ಮುಖ್ಯವಾಗಿ ಎಲ್ಲ ಶಾಲಾ ಸ್ಪರ್ಧೆಗಳು ಯುವಕ ಮಿತ್ರರಲ್ಲೇ ನನ್ನ ಕಾಲವನ್ನ ಕಲಿತಾ ಇದ್ದೀನಿ ಅದರಲ್ಲೂ ಕೂಡ ನಮ್ಮ ನನ್ನ ಆಸೆ ನನ್ನ ಮನಸ್ಸು ನಮ್ಮ ಮುಖಬಾಗ ತಾಲೂಕಿನ ಯುವಕರು ಮುಂಬರುವ ದಿನಗಳಲ್ಲಿ ಎಲ್ಲ ಸಂಸ್ಥೆಗಳಲ್ಲೂ ಶಿಕ್ಷಣ ಮಾಧ್ಯಮದಲ್ಲೂ ಕೂಡ ನಮ್ಮ ತಾಲೂಕಿನ ಜನತೆ ಯುವಕ ಮಿತ್ರರು ಮುಂಬರುವ ದಿನಗಳಲ್ಲಿ ಅವರು ಅವರೇ ಗೆಲ್ಲುವಂತ ರಾಜ್ಯದ ರಾಜ್ಯ ಮಟ್ಟದಲ್ಲಿ ನಮ್ಮ ಪಾಲಮಂತ್ರಿ ಗೆಲ್ಲುವ ಗೆಲ್ಲುವ ಸಾಧಿಸಬೇಕು ಅಂತ ಹೇಳುತ್ತ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಒಂದು ಸಹಾಯ ನಿಮ್ಮೆಲ್ಲರ ಜೊತೆ ನಾವು ಕೂಡ ಇರ್ತೀವಿ ಅಂತ ಹೇಳುತ್ತ ಈ ಅವಕಾಶವನ್ನು ನಮ್ಮ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮತ್ತು ಎಲ್ಲ ನಮ್ಮ ರೋಷನ್ ಟೀಮ್ ಮತ್ತೆ ಎಸ್ಪೆಷಲಿ ಹುಸೇನ್ ಕೂಡ ಹುಸೇನ್ ಅವರು ಏನು ಮೂರು ದಿವಸದಿಂದ ಇಲ್ಲಿ ಕುಂದು ಏನು ಪದ ಇಲ್ದಿದೆ ನಡೆಸ್ಕೊಡ್ತಾ ಇರುವಂತ ಉಸವನ್ನು ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಎಲ್ಲರಿಗೂ ಒಳ್ಳೆಯದಾಗ